ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. ಇಂದಿನ ಸತ್ಸಂಗದಲ್ಲಿ ನಾವು ರಾಮನಾಮದ ಮಹತ್ವವನ್ನು ತಿಳಿಯೋಣ. ಈ ರಾಮನಾಮದ ಮಹತ್ವದ ಸೌದಾಸನ ಕಥೆಯನ್ನು ಇಂದು ನಾವು ಕೇಳೋಣ. ಅತ್ಯಂತ ಧರ್ಮಿಷ್ಠನಾದ ಬ್ರಾಹ್ಮಣ ಸೌದಾಸ. ಅವನು ಬ್ರಹ್ಮಜ್ಞಾನಿಯಾದ ಗೌತಮ ಋಷಿಯ ಬಳಿ ಸಕಲ ಶಾಸ್ತ್ರಗಳನ್ನು ತತ್ವಜ್ಞಾನವನ್ನು ಪಡೆದು ಒಳ್ಳೆಯ ವ್ಯಕ್ತಿಯಾಗುತ್ತಾನೆ. ಒಂದು ದಿನ ಸೌದಾಸ ಇಷ್ಟ ದೈವವಾದ ಪರಮೇಶ್ವರನನ್ನು ಏಕಾಗ್ರಚಿತ್ತದಿಂದ ಪೂಜಿಸುತ್ತಿದ್ದ ಸಂದರ್ಭದಲ್ಲಿ ಗುರು ಗೌತಮರು ಬಂದುದನ್ನು ಗಮನಿಸಲಿಲ್ಲ. ತನ್ನ ಬರುವಿಕೆಯ ಅರಿವಾಗದಷ್ಟು ತಲ್ಲೀನನಾಗಿದ್ದ ಶಿಷ್ಯನ ಮೇಲೆ ಕೋಪಗೊಳ್ಳದೆ ಶಿವನ ಮೇಲೆ ಸಮರ್ಪಣಾ ಭಾವವನ್ನು ಕಂಡು ಖುಷಿಪಡುತ್ತಾರೆ. ಆದರೆ ಯಾರನ್ನು ಪೂಜಿಸುತ್ತಿದ್ದಾನೋ ಆತನೇ, ಅಂದರೆ ಸಾಕ್ಷಾತ್ ಪರಮೇಶ್ವರನೇ ಸೌದಾಸನ ಮೇಲೆ ಕೋಪಗೊಂಡು ಗುರುವನ್ನು ಗೌರವಿಸದಿರುವ ಕಾರಣಕ್ಕೆ ರಾಕ್ಷಸನಾಗಿ ಜನ್ಮ ತಾಳುವಂತೆ ಶಾಪವೀಯುತ್ತಾನೆ. ಇದರಿಂದ ದುಃಖಿತನಾದ ಸೌದಾಸ ತಪ್ಪನ್ನು ಮನ್ನಿಸುವಂತೆ ಬೇಡಿಕೊಳ್ಳುತ್ತಾನೆ. ಗೌತಮರು ಕಾರ್ತಿಕ ಮಾಸದ ಶುಕ್ಲ ಪಕ್ಷದಲ್ಲಿ ರಾಮಾಯಣದ ಕಥನವನ್ನು ಕೇಳಿದ್ದೇ ಆದರೆ ನಿನ್ನ ಶಾಪದ ತೀವ್ರತೆ ಮತ್ತು ಅವಧಿ ಕಡಿಮೆಯಾಗುತ್ತದೆ ಎಂದು ಹೇಳುತ್ತಾರೆ. ಇದನ್ನು ಒಪ್ಪಿದ ಸೌದಾಸ ಗುರುಗಳಿಗೆ ನಮಸ್ಕರಿಸಿ ಹೊರಡುತ್ತಾನೆ. ಆಗ ಧರ್ಮಿಷ್ಠನಾಗಿದ್ದ ಆತನಿಗೆ ರಾಕ್ಷಸ ಶರೀರ ಪ್ರಾಪ್ತವಾಗುತ್ತದೆ. ಶಾಂತಚಿತ್ತನೂ ದೈವಭಕ್ತನೂ ಆಗಿದ್ದ ಈತನ ಗುಣವು ಬದಲಾಗುತ್ತದೆ. ರಾಕ್ಷಸಿ ವೃತ್ತಿಯಾದ್ದರಿಂದ ಹಸಿವು ಬಾಯಾರಿಕೆಯು ತೀವ್ರವಾಗಿ ಸಿಕ್ಕ ಸಿಕ್ಕ ಪ್ರಾಣಿ ಪಕ್ಷಿಗಳನ್ನು ಮನುಷ್ಯನನ್ನು ಭಕ್ಷಿಸುತ್ತಾ ಕಾಡಿಂದ ಕಾಡಿಗೆ ಅಲೆಯಲಾರಂಭಿಸುತ್ತಾನೆ. ಹಸಿವು ಬಾಯಾರಿಕೆಯಿಂದ ಬಳಲುತ್ತಿರುತ್ತಾನೆ. ಹೀಗಿರಲು ಸೌದಾಸ ಒಂದು ದಿನ ನರ್ಮದಾ ನದಿ ತೀರಕ್ಕೆ ಬಂದ. ಆ ಸಂದರ್ಭದಲ್ಲಿ ರಾಮನಾಮ ಸ್ಮರಣೆ ಮಾಡುತ್ತಾ ರಾಮ ಮಂತ್ರ ಜಪಿಸುತ್ತಾ ಇದ್ದ ಗರ್ಗರೆಂಬ ಬ್ರಾಹ್ಮಣರನ್ನು ನೋಡಿದ. ನೋಡಿದ ತಕ್ಷಣ ಹಸಿವು ಹೆಚ್ಚಾಯಿತು. ತಿನ್ನಬೇಕೆಂದು ಮುಂದಾದ. ತಿನ್ನಲು ಮುಂದಾದಾಗ ಏನೋ ಕಂಪನ ಉಂಟಾಗಿ ಅವರ ಹತ್ತಿರ ಸುಳಿಯಲು ಆಗಲಿಲ್ಲ. ಇದನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಅವರನ್ನು ಮುನಿಗಳನ್ನು, ಗರ್ಗ ಮುನಿಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಜಗತ್ತಿನ ಸಕಲ ಸಂತೋಷವನ್ನು ಸುಖವನ್ನು ತಾವೊಬ್ಬರೇ ಅನುಭವಿಸುತ್ತಿರುವವರಂತೆ ಸಂಭ್ರಮಿಸುತ್ತಿದ್ದರು. ಆ ರೀತಿ ಅನುಭವ ಸೌದಾಸನಿಗೆ ಗರ್ಗರನ್ನು ನೋಡಿದಾಗ ಆಯಿತು. ಸೌದಾಸನು ಗರ್ಗರಿಗೆ ನಮಸ್ಕರಿಸುತ್ತಾ ತನ್ನ ಜನ್ಮ ವೃತ್ತಾಂತವನ್ನು ಹೇಳುತ್ತಾನೆ. ಅವನು ತುಂಬ ಧರ್ಮಿಷ್ಠನೂ ದೈವಭಕ್ತನೂ ಆದುದರಿಂದ ಅವನಿಗೆ ಹಿಂದಿನ ಜನ್ಮದ ಸ್ಮರಣೆ ಬರುತ್ತದೆ.
ಅವರನ್ನು ಕಂಡಾಗ, ತನ್ನ ಸ್ಮರಣೆ ಬಂದಾಗ ಆತ ಗರ್ಗರಿಗೆ ತನ್ನ ಜನ್ಮ ವೃತ್ತಾಂತವನ್ನು ಹೇಳುತ್ತಾನೆ. ಶಾಪಗ್ರಸ್ತನಾಗಿ ಮನುಷ್ಯರನ್ನು, ಅದರಲ್ಲೂ ಅನೇಕ ಬ್ರಾಹ್ಮಣರನ್ನು ತಿಂದಿದ್ದೇನೆ. ಯಾರ ಬಳಿ ಹೇಗೆ ಹೋದಾಗಲೂ ಯಾವುದೇ ಭಯವಿರಲಿಲ್ಲ. ಆದರೆ ರಾಮನಾಮ ಸ್ಮರಣೆ ಮಾಡುತ್ತಿದ್ದ ಕಾರಣ ನಿಮ್ಮ ಬಳಿ ಸುಳಿಯಲು ಆಗಲಿಲ್ಲ. ಬ್ರಾಹ್ಮಣೋತ್ತಮರೇ, ಕಾರ್ತಿಕ ಮಾಸದ ಶುಕ್ಲ ಪಕ್ಷದಲ್ಲಿ 9 ದಿನಗಳ ಕಾಲ ರಾಮಾಯಣ ಕಥನವನ್ನು ಕೇಳಿದ್ದಲ್ಲಿ ನನ್ನ ಶಾಪ ವಿಮೋಚನೆಯಾಗುವುದು ಎಂದು ಹೇಳಿದ್ದಾರೆ. ನನಗೆ ರಾಮಾಯಣ ಕಥನವನ್ನು ಹೇಳುವಂಥವರಾಗಿ ಎಂದು ಅಂಗಲಾಚಿ ಬೇಡುತ್ತಾನೆ. ಆಗ ಗರ್ಗರು ಸೌದಾಸನಿಗೆ, ನೀನು ಬಂದಿರುವುದು ಕಾರ್ತಿಕ ಮಾಸದ ಶುಕ್ಲಪಕ್ಷವೇ ಆಗಿರುವುದರಿಂದ ಇಂದಿನಿಂದಲೇ ರಾಮಾಯಣದ ಕಥನವನ್ನು ಕೇಳುವಂಥವನಾಗು ಎಂದು 9 ದಿನಗಳ ಕಾಲ, ಕಾರ್ತಿಕ ಮಾಸದ ಶುಕ್ಲ ಪಕ್ಷದಿಂದ 9 ದಿನಗಳ ಕಾಲ ರಾಮಾಯಣದ ಕಥನವನ್ನು ಹೇಳಲು ಪ್ರಾರಂಭಿಸುತ್ತಾರೆ. 9 ದಿನವೂ ಶ್ರದ್ಧೆ ಭಕ್ತಿಯಿಂದ ಸೌದಾಸನು ಇದನ್ನು ಕೇಳುತ್ತಾನೆ. 9 ದಿನಗಳ ಕಾಲ ಸ್ವತಃ ಗರ್ಗರೆ ಕಥೆಯನ್ನು ಹೇಳಿದರೂ ಭಕ್ತಿಯಿಂದ ಭಾವಪರವಶೆಯಿಂದ ಕಥೆಯನ್ನು ಕೇಳುತ್ತಾ 9ನೇ ದಿನ ಸೌದಾಸ ಸಾವನ್ನಪ್ಪುತ್ತಾನೆ. ಅವನ ರಾಕ್ಷಸ ಜನ್ಮ ಮುಗಿದು ಅವನು ಶತಕೋಟಿ ಸೂರ್ಯರ ತೇಜಸ್ಸಿನಿಂದ ಹೊಳೆಯುತ್ತಾ ತೇಜೋಪುಂಜನಾಗಿ ದೇವಲೋಕಕ್ಕೆ ಹೋಗುವ ಸಂದರ್ಭ ಗರ್ಗರಿಗೆ ನಮಸ್ಕರಿಸಿ ತನ್ನ ಮುಕ್ತಿಗೆ ಕಾರಣರಾದಿರಿ ಎಂದು ಹೇಳುತ್ತಾ ಮುಕ್ತಿ ಹೊಂದುತ್ತಾನೆ. ರಾಮಾಯಣದ ಕಥೆಯನ್ನು ಕೇಳಿದರೆ ಸಾಕು, ಸರ್ವ ಪಾಪ ನಿವಾರಣೆಯಾಗುತ್ತದೆ. ಹಾಗೆಯೇ ರಾಮ ಎಂಬ ಶಬ್ದದ ಸ್ಮರಣೆ ಮಾತ್ರದಿಂದ ಕೋಟಿ ಮಹಾಪಾತಕಗಳು ನಿವಾರಣೆಯಾಗುತ್ತವೆ. ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಹಾಗೆ ಅಲ್ಲವೇ ರಾಮರಕ್ಷಾ ಸ್ತೋತ್ರದಲ್ಲಿಯೂ ಸಹ ಹೇಳಿರುವುದು. ಅಷ್ಟೇ ಅಲ್ಲ, ಆಚಾರ್ಯ ದೇವೋಭವ ಅಂತಾರೆ. ಅಂದರೆ ಗುರುಗಳು ಕೂಡ ದೇವತಾ ಸ್ವರೂಪಿ, ಅವರನ್ನು ಆದರಿಸಿ ಗೌರವಿಸಬೇಕೆಂಬುದು ಲೋಕದ ಒಂದು ರೂಢಿಕೆ. ಆದ್ದರಿಂದ ಪೂಜೆ ಮಾಡುತ್ತಿರುವ ಸಂದರ್ಭದಲ್ಲಿ ಗುರುವರ್ಯರು ಬಂದಲ್ಲಿ ಪೂಜೆಯಿಂದೆದ್ದು ಅವರನ್ನು ಸತ್ಕರಿಸಿ ಮತ್ತೆ ದೇವರ ಪೂಜೆ ಮುಂದುವರಿಸಬೇಕು. ಇದು ಭಗವಂತನ ಇಚ್ಛೆ ಕೂಡ. ಗುರು ಸ್ಮರಣೆ ಮಾಡು ನಿರಂತರ ಎಂಬುದು ದಾಸರ ವಾಣಿ. ರಾಮನಾಮ ಸ್ಮರಣೆಯಿಂದ ಶತಕೋಟಿ ಪಾಪಗಳು ಸಹ ನಾಶವಾಗುತ್ತವೆ ಎಂಬುದು ನಮಗೆ ಈ ಕಥೆಯಿಂದ ತಿಳಿಯುತ್ತದೆ. ಕಾರ್ತಿಕ ಮಾಸದಲ್ಲಿ ಸಾಧ್ಯವಾದಷ್ಟು ರಾಮನ ಕಥೆಗಳನ್ನು ಕೇಳೋಣ, ರಾಮನಾಮನ ಜಪವನ್ನು ಮಾಡೋಣ. ಶ್ರೀರಾಮ್ ಜಯ ರಾಮ್ ಜೈ ಜಯ ರಾಮ್ ಈ ಮಂತ್ರ ಜಪವನ್ನು ಎಷ್ಟು ಸಲ ಸಾಧ್ಯವೋ ಅಷ್ಟು ಸಲ ಜಪವನ್ನು ಮಾಡೋಣ. ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲುಯಿತು ಸುಜನರನು. ಹೀಗೆ ರಾಮ ಎಂಬ ಎರಡಕ್ಷರವು ಸಕಲರನ್ನು ರಕ್ಷಿಸುತ್ತದೆ, ಸಕಲರ ಪಾಪಗಳನ್ನು ತೊಳೆಯುತ್ತದೆ, ಸಕಲರನ್ನು ದೈವದ ಕಡೆಗೆ ಸೆಳೆಯುತ್ತದೆ. ಇಷ್ಟು ಹೇಳುತ್ತಾ ನಾನು ಇಂದಿನ ಸತ್ಸಂಗವನ್ನು ಶ್ರೀರಾಮನ ಪದತಲಕ್ಕೆ ಅರ್ಪಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ. ಹರಿ ಓಂ.